Welcome to wishful Aduge Mane.
Welcome to wishful Aduge Mane. ನೋಡಿ, ಇವತ್ತು ನಾವು ಇಲ್ಲಿ ಮೆಣಸಿನ್ಕಾಯಿನ ತಗೊಂಡಿದ್ದೀವಿ 5 ಕೆಜಿ. ಇವತ್ತಿಂದು ನಾವು ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ ವಿಡಿಯೋನ ಮಾಡ್ತಾ ಇದ್ದೀವಿ. ಇವಾಗ 5 ಕೆಜಿ ಮೆಣಸಿನ್ಕಾಯಿಗೆ ಮಸಾಲೆನ ಹುರ್ಕೋಬೇಕು ಆಶಾ.
ಹಾಂ ಹಾಂ
ಅದಕ್ಕೆ ನಾ ಇಲ್ಲಿ ಫಸ್ಟು ಹೈ ಟು ಮೀಡಿಯಮ್ ಫ್ಲೇಮಲ್ಲಿ ಫಸ್ಟ್ ನೀವು ಫ್ಲೇಮನ್ನು ಇಟ್ಕೊಳ್ಳಿ. ಅದ್ರ ನಂತರ ಇವಾಗ ಇಲ್ಲಿ ನಾನು 1/4 ಕೆಜಿಯಷ್ಟು ಜೀರಿಗೆನ ಹಾಕೊಂಡಿದ್ದೀನಿ, ಕ್ಯೂಮನ್ ಸೀಡ್.
ಹಾಂ,
ಸೊ ನೋಡಾಶೆ, ಚಟಪಟ ಅಂತ ಸೌಂಡ್ ಬರ್ತಾ ಇದೆ, ಘಮ್ ಅಂತ ವಾಸನೆ ಬರ್ತಾ ಇದೆ.
ಹೌದು.
ಇವಾಗ ಫ್ಲೇಮನ್ನು ಲೋ ಅಲ್ಲಿ ಮಾಡ್ಕೊಳ್ಳೋಣ.
ಹ್ಞೂ
ಲೋ ಅಲ್ಲಿ ಮಾಡಿಕೊಂಡು ಇದನ್ನು ಇಮಿಡಿಯೇಟಾಗಿ ನಾವು ತಕ್ಕೊಳ್ಳೋಣ. ಎಲ್ಲನೂ ಆಶಾ ಹುರಿದಿರೋದು ಮಸಾಲೆನ ಹುರಿದ್ಬಿಟ್ಟು ಒಂದೇ ತಟ್ಟೆಗೆ ಮಿಕ್ಸ್ ಮಾಡ್ಕೊಳ್ಳೋದು.
ಹಾಂ, ಓಕೆ.
ಸೊ ಸೆಪ್ರೇಟಾಗಿ ಇಟ್ಕೋಬೇಕಂತೇನಿಲ್ಲ. ಸೊ ನೋಡಿ, ಈ ಥರ ಎಲ್ಲನೂ ನಾವು ಜೀರಿಗೆನ ಹುರ್ಕೊಂಡಿದ್ದೀವಿ. ಇದೆಲ್ಲ ಜೀರಿಗೆನೂ ಆಶಾ ನಾವು ಒಂದೇ ಪ್ಲೇಟಕ್ಕೆ ಹಾಕೊಳ್ಳೋಣ, ಬಟ್ ಆರ್ಯಾಕ್ಬೇಕು ಇದನ್ನು.
ಹಾಂ, ತಣ್ಣಗಾಗಕ್ಕೆ ಬಿಡಬೇಕು.
ಹೌದು ನೋಡಿ, 25 ಗ್ರಾಮ್ ಅಷ್ಟು ಇಲ್ಲಿ ಲವಂಗನ ತಗೊಂಡಿರೋದು ಆಶಾ.
ಓಕೆ ಓಕೆ
ಇದನ್ನ ಇವಾಗ ಪಟ್ ಅಂತ ಹುರ್ಕೋಬೇಕು. ಇದನ್ನು ಕೂಡ ನಾವು ಜೀರಿಗೆ ಅದೆಲ್ಲ ತಕ್ಕೋತೀವಲ್ಲ, ಅದೇ ತಟ್ಟೆಯಲ್ಲಿ ಮಸಾಲೆನ ಹಾಕೋತಗೋಣ.
ಅದ್ರ ಓಕೆ.
ಇವಾಗ ನೋಡಿ, ಇಲ್ಲಿ ದಾಲ್ಚಿನ್ನಿನ ತಗೊಂಡಿರೋದು, ಚಕ್ಕೆ 25 ಗ್ರಾಮ್.
ಚಕ್ಕೆ. ಓಕೆ. ಹ್ಞೂ ಹ್ಞೂ
ಸೊ ನೋಡಿ, ಇಲ್ಲಿ 25 ಗ್ರಾಮ್ ಅಷ್ಟು ರಾಮಪತ್ರಿನ ತಗೊಂಡಿರೋದು, 25 ಗ್ರಾಮ್ ಅಷ್ಟು ಕಲ್ಲು ಹೂವು.
ಕಲ್ಲು ಹೂವು. ಹ್ಞೂ.
ಇಲ್ಲಿ ನೋಡಿ, 25 ಗ್ರಾಮ್ ಅಷ್ಟು ಕರಿಮೆಣಸು. ಸೊ ನೋಡಿ, 50 ಗ್ರಾಮ್ ಅಷ್ಟು ಮೆಂತ್ಯನ ಹಾಕೊಂಡಿರೋದು.
ಇವಾಗ ಏನು ಹುರ್ಕೊಳ್ತೀಯ ಪ್ರತಿಭಾ?
ಇಲ್ಲಿ ನೋಡಾಶೆ, ಇವಾಗ ಹಿಂಗನ್ನ ತಗೊಂಡಿರೋದು, ಕಲ್ ಹಿಂಗು.
ಓಕೆ.
ನೋಡಿ, ಇಲ್ಲಿ ಇವಾಗ ಅರ್ಶಿಣದ ಬೇರನ್ನ ಹಾಕೋತಾ ಇರೋದು.
ನೆಕ್ಸ್ಟ್ ಏನು ಪ್ರತಿಭಾ?
ಇವಾಗ ನೋಡಾಶ, ಪಲಾವ್ ಎಲೆನ ಹಾಕೋತಾ ಇರೋದು 25 ಗ್ರಾಮ್ ಅಷ್ಟು.
ಹಾಂ ಹ್ಞೂ ಹ್ಞೂ ನೆಕ್ಸ್ಟು ಪ್ರತಿಭಾ?
ಇವಾಗ ನೋಡಾಶೆ, 25 ಗ್ರಾಮ್ ಅಷ್ಟು ಗಸಗಸೆನ ಹಾಕೊಳ್ಳೋಣ. ನೋಡಿ, 25 ಗ್ರಾಮ್ ಅಷ್ಟು ಮಗ್ಗನ್ನ ಹಾಕೋತಾ ಇದ್ದೀನಿ. ಮರಾಠ ಮಗ್ಗನ್ನ ಹಾಕೊಳ್ಳೋಣ 25 ಗ್ರಾಮ್ ಅಷ್ಟು.
ಹಾಂ ಹಾಂ, ಓಕೆ.
ಸೊ ನೋಡಿ, 25 ಗ್ರಾಮ್ ಅಷ್ಟು ಶಾಹಿ ಜೀರಿಗೆನ ಹಾಕೊಂಡಿರೋದು.
ಹ್ಞೂ.
ಸೊ ನೋಡಿ, 25 ಗ್ರಾಮ್ ಅಷ್ಟು ಏಲಕ್ಕಿನ ಹಾಕೊಂಡಿರೋದು.
ನೋಡಿ, ಇವಾಗ ಸಾಸಿವೆ ಕೂಡ ಹಾಕ್ಕೊಳ್ತಾ ಇದ್ದೀವಿ.
ನೋಡಿ, ಇಲ್ಲಿ ಎಳ್ಳನ್ನು ಹಾಕೋತಾ ಇರೋದು. ಸೊ ನೋಡಿ, ಇವಾಗ ದೊಡ್ಡ ಬಾಣಲಿನ ತಗೊಂಡಿರೋದು, ದಪ್ಪ ಇರೋದನ್ನೇ. ಬಟ್ ಇವಾಗ ಧನಿಯಾನು ಹುರ್ಕೋಬೇಕಲ್ಲ ಆಶಾ.
ಹೌದು.
ಸೊ ನೋಡಿ, ಇಲ್ಲಿ ನಾನು 1 ಕೆಜಿ ಎಣ್ಣೆನ ತಗೊಂಡಿದ್ದೀನಿ ಆಶಾ. ಇದು ಎಣ್ಣೆ ಬಿಸಿ ಆಗೋ ತನಕ ನಾವು ಹುರಿದಿರೋದು ಮಸಾಲೆನ ತೋರಿಸ್ತೀನಿ ಬನ್ನಿ. ಸೊ ನೋಡಿ, ನಾವು ಇವಾಗ ಹುರಿದಿದ್ವಿ ಅಲ್ಲ ಧನಿಯಾನ, ಅದನ್ನ ಆರೋಗ್ ಬಿಟ್ಟಿರೋ ಕೆಳಗಡೆ ಒಂದು ಪೇಪರ್ ಹಾಕಿ.
ಹ್ಞೂ ಹಾಂ ಹಾಂ ಓಕೆ.
ಮತ್ತೆ ಇದು ಮಸಾಲೆ, ಜೀರಿಗೆ, ಕಲ್ಲು ಹೂವು, ಪತ್ರೆ ಎಲ್ಲ ಹುರ್ಕೊಂಡಿದ್ವಿ ಅಲ್ಲ, ಇದನ್ನು ಕೂಡ ಮಸಾಲೆನ ನಾವು ತಣ್ಣಗಾಗೋಕೆ ಬಿಟ್ಟಿರೋದು.
ಹ್ಞೂ ಹಾಂ ಹಾಂ
ಸೊ ಇದನ್ನೆಲ್ಲ ನಾನು ಇವಾಗ ಅರಿದ ನಂತರ ಒಂದು ಕವರ್ಗೆ ಹಾಕೊಂಡು ರೆಡಿ ಮಾಡ್ಕೋತೀನಿ.
ಹ್ಞೂ.
ಇನ್ಮೇಲೆ ನಾವು ನೆಕ್ಸ್ಟ್ ಏನೇನು ಕರಿಯೋದು ಅಂತ ನೋಡೋಣ ಬನ್ನಿ.
ಎಣ್ಣೆ ಕಾದ್ಮೇಲೆ ಏನಾಗ್ತದೆ ಪ್ರತಿಭಾ?
ಇವಾಗ ಎಣ್ಣೆ ಕಾಯ್ದಿದೆಯಲ್ಲ ಆಶಾ, ಇಲ್ಲಿ ನಾನು 2 ಕೆಜಿಯಷ್ಟು ಒಣ ಕೊಬ್ಬರಿನ ತಗೊಂಡ್ಬಿಟ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ.
ಹಾಂ, ಓಕೆ. ಇಷ್ಟೊಂದೆಲ್ಲ ಮಸಾಲ ಹಾಕಿದ್ಮೇಲೆ ಅದ್ಭುತವಾಗಿರುತ್ತೆ ಪ್ರತಿಭಾ.
ಹೌದು, ಏನು ಬೇಡ, ಬಿಸಿ ಚಪಾತಿಗೆ ತುಪ್ಪ ಅಥವಾ ಎಣ್ಣೆ ಹಾಕೊಂಡು ತಿಂದಿದ್ರು ನಾವು.
ಹೌದು.
ಕರಿಬೇವನ್ನ ತಗೊಂಡಿರೋದು ಆಶಾ.
ಸೊ ನೋಡಿ, ಇವಾಗ ಇದನ್ನು ತಕ್ಕೊಳ್ಳೋಣ.
ಹ್ಞೂ ಹ್ಞೂ
ಇದೆಲ್ಲನೂ ಸೆಪ್ರೇಟ್ ಸೆಪ್ರೇಟಾಗಿಯೇ ತಕ್ಕೋಬೇಕು, ಎಣ್ಣೆಲಿ ಕರ್ದಿರೋದು.
ಓಕೆ. ಹ್ಞೂ ಹ್ಞೂ
ಸೊ ನೋಡಿ, ಎಲ್ಲದೂ ನಾವು ಒಂದು ಬೌಲಕ್ಕೆ ತಕ್ಕೊಂಡು ಇಟ್ಕೊಂಡಿರೋದು.
ಓಕೆ.
ಇವಾಗ ಇದೇ ಬಿಸಿ ಎಣ್ಣಕ್ಕೆ ಆಶಾ ಈರುಳ್ಳಿನ ಹಾಕೋಬೇಕು ನಾವು.
ಹ್ಞೂ ಈರುಳ್ಳಿನೂ ಫ್ರೈ ಮಾಡ್ಕೋಬೇಕಾ?
ಹೌದು
ಹೌ ನೋಡಿ, ಈರುಳ್ಳಿನ 4 ಕೆಜಿ ತಲೋ ಪ್ರತಿಭಾ?
ಹೌದು, 4 ಕೆಜಿ ಈರುಳ್ಳಿ ಇದೆ ಆಶಾ.
ಓಕೆ, 4 ಕೆಜಿನೂ ನಾವು ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀವಿ.
ಹೌದು.
ಓಕೆ.
ಸೊ ನೋಡಿ, ಇದು ತುಂಬ ಕೆಂಪದಾಗಿ ಹುರ್ಕೊಂಡಿದ್ದೀವಿ. ಸೊ ಇದನ್ನ ಆಶಾ ಇವಾಗ ಫುಲ್ ಆರೋಗ್ ಬಿಡಬೇಕು.
ಹ್ಞೂ ಓಕೆ, ಅದೇ ಬಾಣಲಿ ಇಟ್ಬಿಡೋದಾ?
ಸೊ ಇವಾಗ ಇದೇ ಬಾಣಲಿಯಲ್ಲಿ ಬಿಟ್ಬಿಡೋಣ.
ಹ್ಞೂ ಹ್ಞೂ ಹ್ಞೂ
ಸೊ ಇದನ್ನ ಆರಲಿ, ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
2 ಕೆಜಿ ಉಪ್ಪಲ್ವಾ ಪ್ರತಿಭಾ?
ಹಾಂ, 2 ಕೆಜಿ ಉಪ್ಪು.
ನೋಡಿ, 5 ಕೆಜಿ ಮೆಣಸಿನ್ಕಾಯಿಗೆ 2 ಕೆಜಿ ಉಪ್ಪು.
ನೋಡಿ, ಇವಾಗ ಇಲ್ಲಿ ಮೆಣಸಿನ್ಕಾಯಿನ ಸೆಪ್ರೇಟಾಗಿ ಪುಡಿ ಮಾಡ್ಕೊಳಕ್ಕೆ ಒಂದು ಮಷಿನ್ ಇದೆ. ಇವಾಗ ಅವ್ರ ಅಂಕಲ್ ಹಾಕ್ತಾ ಇದ್ದಾರೆ ನೋಡಿ ಬಾಣಲಿಯಲ್ಲಿ ಮೆಣಸಿನ್ಕಾಯಿನ. ಅದರಲ್ಲಿ ಅವ್ರು ಫಸ್ಟ್ ಮೆಣಸಿನ್ಕಾಯಿನ ಪುಡಿ ಮಾಡ್ಕೋತಾರೆ. ನಾವು ಹೆಂಗೆ ಚಿಲ್ಲಿ ಫ್ಲೇಕ್ಸ್ ಥರ ಮಾಡ್ಕೋತೀವಲ್ಲ, ಆ ಥರ ಸಣ್ಣ ಮಾಡ್ಕೋತಾರೆ. ಸಣ್ಣ ಮಾಡ್ಕೊಳ್ಳೋಕ್ಕೆ ಅದು ಮೆಷಿನ್ ಇದೆ. ಸೊ ಇವಾಗ ಇಲ್ಲಿ ನಾವೆಲ್ಲ ಮಸಾಲೆನ ಹಾಕಿದ್ವಿ, ಧನಿಯಾ ಎಲ್ಲನೂ. ಅದ್ರ ಮೇಲ್ಗಡೆ ಇವಾಗ ನಾವು ಇಲ್ಲಿ ಸಣ್ಣ ಮಾಡ್ಕೊಂಡಿರುವಂಥ ಮೆಣಸಿನ್ಕಾಯಿ ಪುಡಿನ ಹಾಕೊಂಡಿರೋದು. ಅದೆಲ್ಲ ಕೂಡಿ ಇವಾಗ ಮಿಲ್ ಮಾಡ್ತಾ ಇದ್ದಾರೆ ನೋಡಿ. ಇದು ಬೆಂಗಳೂರು ಮಿಲ್ಲು. ಸೊ ನಿಮಗೆ ಹಿಂದ್ಗಡೆ ಸೌಂಡು ಕೂಡ ಬರ್ತಾ ಇರಬೇಕು. ಸೊ ಬೆಂಗಳೂರಲ್ಲಿ ಈ ಥರ ಮಿಲ್ ಇರುತ್ತೆ. ಹಾಗಾಗಿ ಅವರು ಆಯಿಲ್ ಹಾಕಿರೋದನ್ನ ಮಸಾಲೆನ ಇದ್ರ ಒಳಗಡೆ ಸಣ್ಣ ಮಾಡೋಕ್ಕೆ ಅವ್ರು ಬಿಡಲ್ಲ. ಸೊ ಈ ಥರ ಇವಾಗ ಮಸಾಲೆನ ಪುಡಿ ಆಗ್ತಾ ಇದೆ ನೋಡಿ. ಸೊ ಹಸಿ ಮಸಾಲೆನ ಅದಕ್ಕೇನೆ ನಾವು ಸೆಪ್ರೇಟಾಗಿ ಹುರ್ಕೊಂಡು ಪಕ್ಕಕ್ಕೆ ಇಟ್ಕೊಂಡಿರೋದು.
ನೋಡಿ, ಮಿಲ್ಲಿಂದ ತಂದು ಡೈರೆಕ್ಟ್ ಪಾತ್ರೆ ಒಳಗಡೆ ಹಾಕೊಳ್ತಾ ಇದ್ದೀವಿ.
ಇದನ್ನ ಆರಿಸ್ಬೇಕಾಶ, ಇಲ್ಲಾಂದ್ರೆ ಖಾರು ಕಪ್ಪು ಹೊಡಿಯುತ್ತೆ.
ಹಾಂ, ಹೌದು.
ಸೊ ಹಾಗಾಗಿ ಇಮಿಡಿಯೇಟ್ ಆಗಿ ನೀವು ನ್ಯೂಸ್ ಪೇಪರಲ್ಲಿ ಅಥವಾ ದೊಡ್ಡದಿರೋ ಅಗಲ ಇರೋ ಬಾಣಲಿಯಲ್ಲಿ ಆರಿಸ್ಕೋಬೇಕು.
ಹಾಂ ಹಾಂ
ಮಸಾಲೆ ಹಾಕಿರೋದು ಈ ಒಂದು ಬಾಣಲಿಗೆ ನಾನು ತಕ್ಕೋತೀನಿ.
ಓಕೆ.
ಯಾಕಂದರೆ ಇದು ಏನಿರುತ್ತಲ್ಲ ಇದು ಖಾರ, ಇದು ನೀವು ಗರಂ ಮಸಾಲ ಅಂತಾನು ಯೂಸ್ ಮಾಡ್ಕೋಬೋದು, ಪಾವ್ ಭಾಜಿ ಮಸಾಲಕ್ಕೂ ಹಾಕ್ಬೋದು, ಅಥವಾ ನೀವು ಬಿಸಿಬೇಳೆ ಭಾತೆಲ್ಲ ಮಾಡ್ತಿರಲ್ಲ ಅದಕ್ಕೂ ಹಾಕೋಬೋದು.
ಹ್ಞೂ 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 ಓಕೆ.
ಸೊ ಮೇಲ್ಗಡೆಯಿಂದ ನೀವು ಏನೇ ಹಾಕಿದ್ರು ಇದನ್ನ ನಡೆಯುತ್ತೆ.
ಹ್ಞೂ ಹ್ಞೂ ಹೌದು.
ಅಂದರೆ ಚೋಲೆ ಮಾಡ್ತೀವಿ ಅಲ್ಲ, ಪಲಾವ್ ಮಾಡ್ತೀವಿ, ಆ ಟೈಮಲ್ಲಿನೂ ಈ ಮಸಾಲೆನ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರದ್ದು ಮಾಡ್ತೀನಿ.
ಹ್ಞೂ ಹಾಂ ಹಾಂ
ಇದು ಖಾರನ ನೀವು ಪಲಾವ್ಗೆ, ಬಿಸಿಬೇಳೆ ಭಾತಕ್ಕೆ ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು.
ಓಕೆ.
ಮತ್ತು ಇದನ್ನು 3 ವರ್ಷ ಇಟ್ಟಿದ್ರು ಹಾಳಾಗಲ್ಲ.
ಹಾಂ ಹಾಂ
ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲಾರ್ದವ್ರು ಈ ಥರ ಮಾಡ್ಕೋಬೋದು.
ಓಕೆ.
ಮತ್ತು ಇವನ್ ಸಾರಿಗೂ ಚೆನ್ನಾಗಿರುತ್ತೆ.
ಹಾಂ ಹಾಂ ಸಾಂಬಾರು ಪುಡಿ ಥರ. ಹಾಂ
ಹೌದು, ಬಟ್ ಸ್ವಲ್ಪ ಖಾರ ಜಾಸ್ತಿ ಇರುತ್ತೆ. ಯಾಕಂದರೆ ಇದು ಮೆಣಸಿನ್ಕಾಯಿ ಎಲ್ಲ ಹಾಕಿದ್ದೀವಲ್ಲ, ಎಲ್ಲ ಗರಂ ಮಸಾಲ ಬೇರೆ ಹಾಕಿದ್ದೀವಿ, ಹಾಗಾಗಿ ನೋಡ್ಕೊಂಡು ಹಾಕೊಳ್ಳಿ.
ಹ್ಞೂ
ಉಪ್ಪು ಕೂಡ ಇದರಲ್ಲಿ ಇದೆ, ನೀವು ಪಲ್ಯಕ್ಕೆಲ್ಲ ಹಾಕಬೇಕಾದ್ರೆ ನೋಡ್ಕೊಂಡು ಹಾಕೊಳ್ಳಿ. ಸೊ ಇವಾಗ ಇದನ್ನ ಪಕ್ಕಕ್ಕೆ ಎತ್ತಿಡೋಣ ಆಶಾ.
ಹಾಂ
ಪಕ್ಕಕ್ಕೆ ಎತ್ಬಿಟ್ಟು ಇನ್ಮೇಲೆ ನಾವು ಏನೆಲ್ಲ ಮಿಕ್ಸಿಗೆ ಹಾಕೋತೀವಲ್ಲ ಮಸಾಲೆನ, ಆ ಎಲ್ಲ ಮಸಾಲೆನೂ ನಾವು ಇದೇ ಬುಟ್ಟೆ ಒಳಗಡೆ ಹಾಕೋತ ಹೋಗೋಣ.
ಹಾಂ ಹಾಂ ಓಕೆ.
ಸೊ ನೋಡಿ, ಇಲ್ಲಿ ಹುರಿದಿರೋದು ಎಳ್ಳಿದೆ ಅಲ್ಲ, ಈ ಎಳ್ಳನ್ನು ಆಶಾ ಈ ಮಿಕ್ಸಿ ಜಾರ್ ಒಳಗಡೆ ಹಾಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ.
ಸೊ ನೋಡಿ, ಇದು ಇಷ್ಟು ಫೈನ್ ಆಗಿ ಪೌಡ್ರ್ ಮಾಡ್ಕೊಂಡಿದ್ದೀವಿ. ಇದ್ರದ್ದು ಎಣ್ಣೆ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ.
ಹೌದು.
ಡೈರೆಕ್ಟ್ ಇದೇ ಬುಟ್ಟಿಯಲ್ಲಿನೇ ಹಾಕೊಂಡು ಬಿಡೋಣ.
ಹ್ಞೂ ಹ್ಞೂ.
ಸೊ ನೋಡಿ, ಇವಾಗ ಇದ್ರ ಒಳಗಡೆ ಶುಂಠಿನ ಹಾಕೊಂಡು ಆಶಾ ಒಂದ್ಸರ್ತಿ ತರಿ ತರಿಯಾಗಿ ಇದನ್ನ ಪುಡಿ ಮಾಡ್ಕೊಂಡು ಬರೋಣ.
ಹಾಂ. ಓಕೆ.
ಸೊ ಇವಾಗ ಮತ್ತೆ ಆಶಾ ಇದಕ್ಕೇನೆ ನಾವು ಇಲ್ಲಿ ಬೆಳ್ಳುಳ್ಳಿ ಇದೆ ನೋಡಿ.
ಹ್ಞೂ. ಹಾಂ
ಸೊ ನೋಡಿ, ಇದನ್ನು ಈ ಥರ ತರಿ ತರಿಯಾಗಿ ರುಬ್ಕೊಂಡು ಬಂದಿರೋದು ಆಶಾ.
ಹಾಂ.
ಇವಾಗ
ಜಾಸ್ತಿ ಸಣ್ಣದಾಗಂಗಿಲ್ವಾ?
ಇಲ್ಲ, ಜಾಸ್ತಿ ಏನು ಸಣ್ಣ ಬೇಕಾಗಿಲ್ಲ, ಯಾಕಂದರೆ ಈರುಳ್ಳಿನ ಹುರ್ಕೊಂಡು ಬಂದಿದ್ವಲ್ಲ, ಇದು ಆರಿದೆ ನೋಡಿ, ಇವಾಗ ಫುಲ್ ಆರೋಗಿದೆ, ಯಾಕಂದರೆ ಆವಾಗಲೇ ಹುರಿದಿದ್ವಿ.
ಓಕೆ. ಹಾಂ. ಹೌದು, ತಣ್ಣಗೆ. ಹಾಂ ಹಾಂ ಹಾಂ
ಸೊ ಇವಾಗ ಏನು ಮಾಡೋಣ, ಇದ್ರ ಒಳಗಡೆ ಶುಂಠಿ ಮತ್ತು ಬೆಳ್ಳುಳ್ಳಿ ಇದನ್ನು ನಾವೇನು ತರಿ ತರಿಯಾಗಿ ರುಬ್ಕೊಂಡು ಬಂದಿದ್ವಲ್ಲ ಅದನ್ನು ಇದ್ರ ಒಳಗಡೆ ಹಾಕೊಳ್ಳೋಣ.
ಹಾಂ ಹಾಂ. ಓಕೆ.
ಇದ್ರ ಒಳಗಡೆನೆ ಇವಾಗ ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತೀನಿ.
ನೋಡಿ, ಇವಾಗ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡಿದೀವಲ್ಲ, ಇದನ್ನ ಚೆನ್ನಾಗಿ ತೊಳೆದು ಸಣ್ಣದಾಗಿ ಕಟ್ ಮಾಡಿ ಒಣಗಿಸ್ಬಿಟ್ಟು ಹಾಕೊಂತ ಇದೀವಿ. ಅಂದರೆ ಡ್ರೈ ಮಾಡ್ಕೊಂಡಲ್ಲ, ನೀರೆಲ್ಲ ಒಂಚೂರು ಇರಬಾರ್ದು, ಆ ಥರ ಹಾಕೊಂಡಿದೀವಿ.
ಇವಾಗ ಒಂದು ಸರ್ತಿ ಜಸ್ಟ್ ಇದು ಈರುಳ್ಳಿ ಜೊತೆ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ಇದರಿಂದ ಒಂದೊಂದು ಸ್ಪೂನ್ ತಗೊಂಡು ಆಶಾ ನಾವು ಮಿಕ್ಸಿ ಜಾರಕ್ಕೆ ಹಾಕೋತ ಹೋಗೋಣ.
ಹ್ಞೂ. ಮತ್ತೆ ಅದನ್ನು ರುಬ್ಕೊಬೇಕಾ?
ಸಣ್ಣಗೆ ರುಬ್ಕೋಬೇಕಿದು.
ಓಕೆ.
ಸೊ ನೋಡಿ, ಇವಾಗ ನಾವು ಇದನ್ನ ಸಣ್ಣದಾಗಿ ರುಬ್ಕೊಂಡು ಬರೋಣ.
ನೋಡಿ, ಈ ಥರ ಸಣ್ಣದಾಗಿ ನಾವು ರುಬ್ಕೊಂಬರ್ಬೇಕು. ನಾವು ಬರೀ ಕೊತ್ತಂಬರಿ ಸೊಪ್ಪನ್ನೇ ರುಬ್ಕೊಂಡ್ರೆ ಈ ಥರ ಪೇಸ್ಟ್ ಆಗಲ್ಲ. ಅದಕ್ಕೆ ಈರುಳ್ಳಿ ಜೊತೆ ಮಿಕ್ಸ್ ಮಾಡಿ ರುಬ್ಕೊಂಡಿರೋದು.
ಹಂಗೆ ಇದನ್ನು ಇದೇ ಖಾರದ ಒಳಗಡೆ ಹಾಕೊಳ್ಳೋಣ.
ಅದನ್ನು ಈ ಖಾರದೊಳಗಡೆ ಹಾಕೊಬೇಕಲ್ವಾ? ಹ್ಞೂ ಹ್ಞೂ ಹ್ಞೂ.
ಇವಾಗ ಅದೇ ಥರ ಆಶಾ ಮತ್ತೆ ನಾವು ಸ್ವಲ್ಪ ಸ್ವಲ್ಪ ಹಾಕೊಂಡು ಇದೆಲ್ಲನೂ ಅದೇ ಥರ ರುಬ್ಕೊಂಡು ಬರಬೇಕು.
ಓಕೆ, ಎಲ್ಲದನ್ನು ಅದೇ ಥರ ರುಬ್ಕೊಂಬರೋಣ.
ಹೌದು,
ಅದೇ ಮಿಕ್ಸಿ ಜಾರ್ ತಗೊಂಡಿದ್ಯಾ ಪ್ರತಿಭಾ? ನೆಕ್ಸ್ಟ್ ಏನಾಗ್ತೀಯಾ?
ಅದಕ್ಕೆ ನಾವು ಕರ್ಕೊಂಡು ಇಟ್ಕೊಂಡಿದ್ದೀವಲ್ಲ ಕೊಬ್ಬರಿನ, ಇವಾಗ ಈ ಕೊಬ್ಬರಿನ ರುಬ್ಕೊಂಡು ಬಂದಿದ್ವಲ್ಲ ಕೊಬ್ಬರಿನ, ಅದನ್ನು ಇದೇ ಬಾಣಲಿಯಲ್ಲಿ ಹಾಕೊಳ್ಳೋಣ.
ಹಾಂ ಹಾಂ. ಹ್ಞೂ. ಹಾಂ ಹಾಂ. ಓಕೆ.
ಸೊ ಇದೇ ಥರ ಆಶಾ ಎಲ್ಲ ಕೊಬ್ಬರಿನೂ ನಾವು ರುಬ್ಕೊಂಡು ಬರೋಣ. 2 kg ಕೊಬ್ಬರಿ ನಾವು ಕರ್ದಿಟ್ಟಿದ್ವಿ ಆಯಿಲಲ್ಲಿ.
ಇತ್ತಲ್ಲ. ಹಾಂ ಹಾಂ.
ಸೊ ಅದೆಲ್ಲಾನು ಇದೇ ಥರ ರುಬ್ಕೊಂಡು ಬರೋಣ.
ಓಕೆ.
ಸೊ ನೋಡ ಆಶಾ, ಕರ್ಬೇವನ್ನು ಈ ಥರ ಫುಲ್ ಎಣ್ಣೆ ಬಿಟ್ಟಿರುತ್ತೆ, ಯಾಕಂದರೆ ಎಣ್ಣೆಯಲ್ಲಿ ಕರ್ದಿದ್ವಲ್ಲ.
ಹೌದೌದು.
ಸೊ ಇವಾಗ ಈ ಕರ್ಬೇವನ್ನು ಈ ಥರ ಫೈನಾಗಿ ನಾವು ರುಬ್ಕೊಂಡು ಬಂದಿರೋದು.
ಅದು ಎಣ್ಣೆನೆ, ನೀರು ಹಾಕಿಲ್ಲ ಅಲ್ವಾ ಪ್ರತಿಭಾ?
ಏ ಇಲ್ಲ, ಇದಕ್ಕೆ ಒಂದು ಹನಿನೂ ನೀರು ಬಿಡೋಂಗಿಲ್ಲ ಆಶಾ ಎಲ್ಲಿಂದನೂ.
ಓಕೆ. ಹಾಂ ಹಾಂ ಹಾಂ
ಮಕ್ಕಳು ಕೂಡ ಕೈ ತಕೊಂಡು ಇದ್ರ ಒಳಗಡೆ ಹಿಂಗೆ ನೀರು ಕೈನ ಶಿಂಬಿಸಿದ್ರು ಅದು ಕುಳ ಬಂದ್ಬಿಡುತ್ತೆ.
ಹಾಂ.
ಹಾಗಾಗಿ ಭಾರಿ ಕೇರ್ಫುಲ್ಲಾಗಿ ಮಾಡೋದು ನಾವು ಇದು ಖಾರನ.
ಓಕೆ.
ನೋಡಿ, ಕೈಯಿಂದ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ನೋಡಿ, ಕೈಯಿಂದ ಇಷ್ಟು ಚೆನ್ನಾಗೆಲ್ಲ ಮಿಕ್ಸ್ ಆಗಿದೆ. ಸೊ ನೋಡಿ, ಆ ಥರ ಮಿಕ್ಸಿ ಜಾರಕ್ಕೆ ಹಾಕೊಂಡು ಆನು ಆಫು ಆನು ಆಫು ಮಾಡಿದರೆ ನಾವು ಇದನ್ನ ಮಸಾಲೆ ಖಾರ ರೆಡಿ.
ಹ್ಞೂ. ಓಕೆ.
ಸೊ ಇನ್ನೊಂದು ಸರ್ತಿ ನಾವು ಇದನ್ನು ಮಿಕ್ಸಿಗೆ ಹಾಕೋಬೇಕು.
ಓಕೆ.
ಸೊ ನೋಡಾಶ, ಮಿಕ್ಸಿಗೆ ಹಾಕೊಂಡು ಬಂದ್ವಲ್ಲ, ಇವಾಗ ಇದೆಲ್ಲಾನು ಒಂದು ಡಬ್ಬಿಯಲ್ಲಿ ಹಾಕೊಳ್ಳೋದು.
ಹಾಂ ಹಾಂ. ವಾವ್. ಹಾಂ ಹಾಂ ಹಾಂ.
ಇದು 2 ವರ್ಷ ಇಟ್ಟಿದ್ರು ಏನೂ ಆಗಲ್ಲ. ಸೊ ಇದೇ ಥರ ಈಗೆಲ್ಲ ಮಸಾಲೆ ಖಾರನು ಮಿಕ್ಸಿಗೆ ಹಾಕೊಂಡು ಬರೋಣ.
ಓಕೆ. ಓಕೆ.
ನೋಡಿ ಎಷ್ಟು ಸಾಫ್ಟ್ ಆಗಿದೆ ನೋಡಿ. ಈ ಥರ ನಮ್ಮ ಕಡೆ ಏನು ಮಾಡ್ತಾರೆ ಗೊತ್ತಾ ಆಶಾ, ಈ ಥರ ಒಂದೊಂದು ಉಂಡೆ ಕಟ್ಟನ್ನು ಇಟ್ಕೊಂಡು ಬಿಡ್ತಾರೆ, ಯಾಕಂದ್ರೆ ಒಳಗಡೆ ಎಣ್ಣೆ ಅಂಶನ ಕಡಿಮೆ ಆಗಬಾರ್ದು ಅಂತೇಳಿ.
ಹಾಂ. ಓಕೆ. ಹಾಂ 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 ಹಾಂ.
ಸೊ ಇದನ್ನ ಇವಾಗ ಫುಲ್ ಆರೈತ ಆಶಾ, ಇವಾಗ ಮಿಕ್ಸಿಗೆ ಹಾಕಿದ್ರು ಚೆನ್ನಾಗಿ ಹಾಗೆ ಗಾಳಿಗೆ ಬಿಟ್ಟಿದ್ವಲ್ಲ.
ಹ್ಞೂ. ಓಕೆ.
ಸೊ ಹಾಗಾಗಿ ಇದನ್ನ ಇಲ್ಲೊಂದು ಡಬ್ಬಿ ಇಟ್ಕೊಂಡಿದ್ದೀನಿ ನಾನು.
ಹ್ಞೂ. ಏರ್ ಟೈಟ್ ಡಬ್ಬಿನಾ?
ಏರ್ ಟೈಟ್ ಕಂಟೈನರು. ನೀವು ಬೇಕಂದರೆ ಚೆನ್ನಾಗಿರೋದು ಟಪರ್ವೇರ್ದು ಅಥವಾ ಚೆನ್ನಾಗಿರೋದು ಡಬ್ಬಿನ ಯೂಸ್ ಮಾಡಿ, ಡ್ರೈ ಇರಬೇಕು.
ಓಕೆ. ಹ್ಞೂ. ಇವಾಗ ಆ ಡಬ್ಬಕ್ಕೆ ಹಾಕೊಳ್ತೀಯ ನೀನು?
ಹೌದು, ನಾನು ಈ ಥರ ಡಬ್ಬಿಗಳಿಗೆ ಹಾಕೊಂಡು ಆಶಾ ನಾನು ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡು ಬಿಡ್ತೀನಿ.
ಓಕೆ. ಹಾಂ. ಹಾಂ.
ಸೊ ನೋಡಿ, ನಮ್ಮದು 2 ಮಸಾಲೆ ಖಾರ ಮಾಡಾಗಿದೆ. ಇದು ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಮಾಡ್ಕೊಂಡಿರುವಂಥ ಮಸಾಲೆ ಖಾರ, ಇದು ಒಣ ಮಸಾಲೆ ಖಾರ.
ಓಕೆ.
ಇದು ಆದ್ರೂ 4 ವರ್ಷ ಇಟ್ಕೋಬೋದು, ಇದನ್ನಾದ್ರೂ 2 ವರ್ಷ ಇಟ್ಕೋಬೋದು. ಸೊ ಏನೂ ಆಗಲ್ಲ.
ಓಕೆ.
ನೀವು ಫ್ರಿಜ್ಜಿಗೆ ಸ್ಟೋರ್ ಮಾಡಿದರೆ ಮಾತ್ರ ನಿಮಗೆ 3 ವರ್ಷ 4 ವರ್ಷನೂ ಏನೂ ಆಗಲ್ಲ.
ಹ್ಞೂ ಹ್ಞೂ.
ಬಟ್ ಒಂದು ಸರ್ತಿ ಮಾಡಿದರೆ ನೀವು 1.5-2 ವರ್ಷನೂ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ನೀವು ಲೆಸ್ ಕ್ವಾಂಟಿಟಿಯಲ್ಲಿನೂ ಕೂಡ ಮಾಡ್ಕೋಬೋದು. ಸೊ ಇದು ಹೆಂಗೈತಂದರೆ 2 in 1 ನಮ್ಮ ರೆಸಿಪಿಗಳಾಗಿದೆ.
ಹಾಂ ಹಾಂ.
2 ಥರ ಮಸಾಲೆ ಖಾರನ ನಾನು ನಿಮ್ಗೆ ತೋರಿಸಿದ್ದೀನಿ.
ಓಕೆ.
ಸೊ ನಿಮಗೆ ಈ ಉತ್ತರ ಕರ್ನಾಟಕದ ಮಸಾಲೆ ಖಾರ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Manege. Thank you.
Thank you.